ಹೊಳೆನರಸೀಪುರ ಪಟ್ಟಣದ ಶಿಕ್ಷಕರ ಭವನದಲ್ಲಿ ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘ ತಾಲೂಕು ಘಟಕ ವತಿಯಿಂದ ವಿಶ್ವ ಮಹಿಳಾ ದಿನಾಚರಣೆ ಹಾಗೂ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿತ್ತು. ಶಿಕ್ಷಕರು ಬದ್ಧತೆಯ ಕರ್ತವ್ಯದ ಜೊತೆಗೆ ಶಾಲೆಗಳ ದಾಖಲಾತಿ ಹೆಚ್ಚಿಸುವ ನಿಟ್ಟಿನಲ್ಲಿ ಪೋಷಕರು ಮಕ್ಕಳನ್ನು ಸರ್ಕಾರಿ ಶಾಲೆಗೆ ಸೇರಿಸುತ್ತೇವೆ ಎಂಬ ಮನಸ್ಥಿತಿ ನಿರ್ಮಿಸುವಲ್ಲಿ ಶಿಕ್ಷಕರ ಪಾತ್ರ ಮಹತ್ವದಾಗಿದ್ದು, ದಯವಿಟ್ಟು ಈ ವಿಷಯದಲ್ಲಿ ಪರಿವರ್ತನೆಯ ನಿರ್ಣಯ ಕೈಗೊಂಡು ಮುಂದಿನ ದಿನಗಳಲ್ಲಿ ದಾಖಲಾತಿ ಹೆಚ್ಚಳವಾಗುವಂತೆ ಪ್ರಗತಿ ಸಾಧಿಸಿ ಎಂದು ಶಿಕ್ಷಣ ಇಲಾಖೆ ಜಿಲ್ಲಾ ನಿರ್ದೇಶಕರಾದ ಎಚ್.ಕೆ. ಪಾಂಡು ಸಲಹೆ ನೀಡಿದರು. ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಅವರು, ಸರ್ಕಾರಿ ಶಾಲೆಗಳಲ್ಲಿ ವಿದ್ಯಾರ್ಥಿಗಳ ದಾಖಲಾತಿಗಳನ್ನು ಹೆಚ್ಚಿಸದೆ ಹೋದಲ್ಲಿ ಮುಂದಿನ ದಿನಗಳಲ್ಲಿ ಶಾಲೆಗಳನ್ನು ಮುಚ್ಚುವ ಪರಿಸ್ಥಿತಿ ನಿರ್ಮಾಣವಾಗಿ ಶಿಕ್ಷಕರ ನೇಮಕಾತಿ ನಿಲ್ಲಿಸುವ ಸಾಧ್ಯತೆಯೂ ಹೆಚ್ಚಿದೆ. ಶಾಲೆ ಒಂದರ ಶಿಕ್ಷಕ ನಗರ ಪ್ರದೇಶಕ್ಕೆ ಆಗಮಿಸುವ ಸಲುವಾಗಿ ಐದು ಮಕ್ಕಳಿದ್ದ ಶಾಲೆಗೆ ದಾಖಲಾತಿ ಒಂದು ಇಲ್ಲವೆಂದು ವರದಿ ಮಾಡುತ್ತಾರೆ. ಇದರ ಬಗ್ಗೆ ಗ್ರಾಮೀಣ ಪ್ರದೇಶದ ಜನರು ತಿಳಿಸಿದ ನಂತರ ಕೈಗೊಂಡ ಕಾರ್ಯದಿಂದ 20ಕ್ಕೂ ಹೆಚ್ಚು ಮಕ್ಕಳು ದಾಖಲಿಸಿದ್ದಾರೆ ಎಂದು ತಿಳಿಸಿ ಈ ಶಿಕ್ಷಕನ ಧೋರಣೆಯನ್ನು ಟೀಕಿಸಿದರು. ರಾಜ್ಯ ಸರ್ಕಾರ ಶಿಕ್ಷಕರ ನೇಮಕಾತಿಯಲ್ಲಿ ಮಹಿಳೆಯರಿಗೆ ಹೆಚ್ಚಿನ ಆದ್ಯತೆ ನೀಡಿದೆ. ಕಾರಣವೇನೆಂದರೆ ಮಾತೃ ಹೃದಯದ ಹೊಂದಿರುವ ಮಹಿಳಾ ಶಿಕ್ಷಕಿಯಾಗಿ ಶಾಲೆಗಳಲ್ಲಿ ವಿದ್ಯಾರ್ಥಿಗಳಿಗೆ ಉತ್ತಮ ಬೋಧನೆ ನೀಡುವ ಜೊತೆಗೆ ಸಂಸ್ಕಾರವನ್ನು ಕಲಿಸಿ ಭವಿಷ್ಯ ರೂಪಿಸುವಲ್ಲಿ ಒಳ್ಳೆಯ ಬುನಾದಿ ಹಾಕಿಕೊಡುತ್ತಾರೆ ಎಂಬ ಇಂಗಿತದೊಂದಿಗೆ ನೇಮಿಸಿಕೊಂಡಿದ್ದಾರೆ ಎಂದು ಭಾವಿಸಿದ್ದೇನೆ. ಆದರೆ ಕೆಲವು ಶಿಕ್ಷಕರು ತಮ್ಮ ಮಕ್ಕಳನ್ನು ಖಾಸಗಿ ಶಾಲೆಗೆ ಸೇರಿಸಿ ಆ ಶಾಲೆಗಳಲ್ಲಿ ನೀಡುವ ಪ್ರಾಜೆಕ್ಟ್ ವರ್ಕ್ಗಳನ್ನು ರಾತ್ರಿ 11 ಗಂಟೆ ತನಕ ಸಿದ್ಧಪಡಿಸುತ್ತಾರೆ. ಆದರೆ ಸರ್ಕಾರಿ ಶಾಲೆಯಲ್ಲಿ ಒಂದೂ ಪ್ರಾಜೆಕ್ಟ್ ವರ್ಕ್ಗಳನ್ನು ಮಾಡಿಸೋಲ್ಲ. ಇಂತಹ ಪರಿಸ್ಥಿತಿಯಲ್ಲಿ ಕಲಿಕೆ ಸಾಗುತ್ತಿರುವಾಗ ಪೋಷಕರು ಮಕ್ಕಳನ್ನು ಖಾಸಗಿ ಶಾಲೆಗೆ ಸೇರಿಸುತ್ತಾರೆ. ಸರ್ಕಾರಿ ಶಾಲೆಗಳ ಉಳಿವಿಗಾಗಿ ಮಹಿಳಾ ಶಿಕ್ಷಕರು ಹೆಚ್ಚಿನ ಬದ್ಧತೆಯೊಂದಿಗೆ ವಿದ್ಯಾರ್ಥಿಗಳ ಕಲಿಕೆಗೆ ಹೆಚ್ಚಿನ ಆದ್ಯತೆ ನೀಡುವಂತೆ ಸಲಹೆ ನೀಡಿ, ಇಂದು 7ನೇ ತರಗತಿ ವಿದ್ಯಾರ್ಥಿ ಹೈಯರ್ ಪ್ರೈಮರಿ ಸ್ಕೂಲ್ ಹಾಗೂ ತಂದೆ ತಾಯಿ ಹೆಸರನ್ನು ಇಂಗ್ಲಿಷಿನಲ್ಲಿ ಬರೆಯಲು ಬರಲ್ಲ ರೀ ಎಂದು ತಿಳಿಸಿ, ಶಾಲೆಗಳ ದಾಖಲಾತಿ ಕುಂಠಿತದ ಬಗ್ಗೆ ಅಂಕಿ ಅಂಶಗಳನ್ನು ನೀಡಿ, ಇದೇ ಪರಿಸ್ಥಿತಿ ಮುಂದುವರೆದಲ್ಲಿ ಸರ್ಕಾರಿ ಶಾಲೆಗಳನ್ನು ಮುಚ್ಚುವ ಪರಿಸ್ಥಿತಿ ನಿರ್ಮಾಣವಾಗುತ್ತದೆ. ಆದ್ದರಿಂದ ಸರ್ಕಾರ ನಮ್ಮಗಳ ಜೀವನ ರೂಪಿಸಿಕೊಳ್ಳಲು ಯಾವುದೇ ಲೋಪವಿಲ್ಲದಂತೆ ಸಕಲ ಸೌಲಭ್ಯಗಳನ್ನು ನೀಡಿದೆ. ಅದೇ ರೀತಿ ನಾವುಗಳು ಸಹ ನಮ್ಮ ಕರ್ತವ್ಯವನ್ನು ಜವಾಬ್ದಾರಿಯಿಂದ ನಿರ್ವಹಿಸಿ ಸರ್ಕಾರಿ ಶಾಲೆಗಳನ್ನು ಉಳಿಸೋಣವೆಂದು ಕರೆ ಕೊಟ್ಟರು. ಡೆಂಗೆ ಜ್ವರ ಉಲ್ಬಣಿಸಿದ್ದು, ತರಗತಿಗಳಲ್ಲಿ ಸೊಳ್ಳೆ ನಿಯಂತ್ರಣ ಸಾಧನಗಳನ್ನು ಬಳಸಿ ವಿದ್ಯಾರ್ಥಿಗಳಿಗೆ ಜ್ವರ ಇದ್ದಲ್ಲಿ ಹೆಚ್ಚಿನ ಕಾಳಜಿ ತೋರುವಂತೆ ಪೋಷಕರಿಗೆ ತಿಳಿಸಿ ಮತ್ತು ಗ್ರಾಮ ಪಂಚಾಯತ್ ಪಿಡಿಒ ಹಾಗೂ ಆರೋಗ್ಯ ಇಲಾಖೆಗೆ ಮಾಹಿತಿ ನೀಡಿ ಎಂದರು. ಶಿಕ್ಷಕಿ ಜಯಶೀಲ ಅವರು ಪ್ರಧಾನ ಭಾಷಣ ಮಾಡಿದರು ಮತ್ತು ಕೃಷಿ ಇಲಾಖೆ ಸಹಾಯಕ ನಿರ್ದೇಶಕಿ ಸಪ್ನಾ ಮಾತನಾಡಿದರು.
ಎಸ್ಎಸ್ಎಲ್ಸಿ ಹಾಗೂ ಪಿಯುಸಿಯಲ್ಲಿ ಹೆಚ್ಚು ಅಂಕ ಪಡೆದ 10 ವಿದ್ಯಾರ್ಥಿಗಳನ್ನು ಗೌರವಿಸಲಾಯಿತು. ತಾಲೂಕು ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಸೋಮಲಿಂಗೇಗೌಡ, ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಜಿಲ್ಲಾಧ್ಯಕ್ಷ ಅಣ್ಣಪ್ಪ, ಗೌರವಾಧ್ಯಕ್ಷ ರಾಜಶೇಖರ್, ತಾಲೂಕು ಘಟಕದ ಅಧ್ಯಕ್ಷ ಯತೀಶ್ ಎನ್ಎಸ್, ಅಧಿಕಾರಿಗಳಾದ ಪುಷ್ಪಲತಾ, ಶಾರದಾ, ರಾಮಚಂದ್ರ, ಬಿ ಕಾಳೇಗೌಡ, ರವಿಪ್ರಕಾಶ್, ರಾಮಚಂದ್ರಪ್ಪ, ಶಿಕ್ಷಕರ ಸಂಘದ ನಿರ್ದೇಶಕರಾದ ಕೆಟಿ ರವಿ, ನಾಗರಾಜು, ಶೇಖರ್, ಚಂದ್ರಕಲಾ ಡಿ, ಮಹಾಲಿಂಗ, ಮಲ್ಲರಾಜೇಗೌಡ, ನಾಗರತ್ನಮ್ಮ, ಲೀಲಾವತಿ, ಮಂಜುನಾಥ್, ಭೋಗೇಶ್ ಹಾಗೂ ಇತರರು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು.
ಎಲ್ಲ ಯಾರು ಸಾಧ್ಯ ಅಲ್ಲ, ನೀವೇ ಸಾಧ್ಯ. ಇವತ್ತು ನೀವೆಲ್ಲ ಕೂತಿದ್ದೀರಾ, ಆಯ್ತು, ನಿಮ್ಮ ಬೇಸಿಗೆ ಇಟ್ಕೊಳ್ಳೋಣ. ನಿಮ್ಮ ನಿಮ್ಮ ಶಾಲೆಗಳಲ್ಲಿ ಅಟ್ಲೀಸ್ಟ್ ಹೋದ ವರ್ಷ 10 ಮಕ್ಕಳಿತ್ತು, ಈ ವರ್ಷ ನನ್ನ ಶಾಲೆಯಲ್ಲಿ ಒಂದು 20 ಮಕ್ಕಳು, 10 ಮಕ್ಕಳನ್ನ ಜಾಯಿನ್ ಮಾಡಿದ್ದೀನಿ ಅನ್ನೋರು ಕೈ ಎತ್ತಿ. ಇಲ್ಲ, ಎತ್ತಕ್ಕಾಗಲ್ಲ. ಇಲ್ಲ, ಅಲ್ಲಿ ಸರ್ಕಿಲ್ಲ ನಿಮ್ಮ ಹತ್ರ. ನಿನ್ನೆ ಮೇಡಮ್ ನಗಾಡ್ತಾರೆ, ನಗಾಡೋದು ಮುಖ್ಯ ಅಲ್ಲ ಮೇಡಮ್. ನಾನು ಬೈಸ್ಕೊತಾ ಇದ್ದೀನಿ, DCC ಅವ್ರನ್ನ ನಾನು ಬೈಸ್ಕೊತಾ ಇದ್ದೀನಿ. ಎಷ್ಟು ಸೀರಿಯಸ್ ಆಗಿ ಮಾತಾಡ್ತಾರೆ ಅಂತಂದ್ರೆ, ಮಳೆ ರಜೆ ಕೊಡಿ ಅಂತ ಮೇಡಮ್ ಹತ್ರಕ್ಕೆ ಹೋದಾಗ, ನಿಮ್ಮ ಟೀಚರ್ಸ್ ಯಾಕೆ ರಜೆ ಕೊಡಬೇಕು, ಸುಮ್ಮನೆ ಮನೇಲಿರ್ತಾರೆ, ಇವತ್ತು ಮಕ್ಕಳು ಕುಂಠಿತ ಆಗ್ತಾ ಇದೆ, ದಾಖಲಾತಿ ಕುಂಠಿತ ಆಗ್ತಾ ಇದೆ, ಕಲಿಕಾ ಪ್ರಗತಿ ಇಲ್ಲ ಅಂತ ಹೇಳ್ತಾರೆ. ಏನ್ ಮಾಡಬೇಕು, ನಾವೇನು ಉತ್ತರ ಕೊಡಬೇಕಾಗಿದೆ? ಇವತ್ತು ನಾನು ಅದನ್ನೇ ಹೇಳ್ತಾ ಇದ್ದೀನಿ, ಏನು ಸಂಘ ಸಂಸ್ಥೆಗಳಿದೆ, ಅಧ್ಯಕ್ಷರು ಕಾರ್ಯದರ್ಶಿಗಳು ಏನಿದ್ದಾರೆ, ಅವರು ಒಂದೊಂದು ಶಾಲೆಗೆ ದತ್ತು ತಗೋಬೇಕು, ದತ್ತು ತಗೊಂಡು ಮಾರ್ಪಾಡು ಮಾಡಬೇಕು. ಅವಾಗಲೇ ಅವರಿಗೆ ಏನು ನಾನು ಒಂದು ವೃತ್ತಿ ಬಂದಿದ್ದೀನಿ, ಏನು ಪದವಿ ಬಂದಿದ್ದೀನಿ, ಅದು ಪರಿವರ್ತನೆ ಆಗುವಂಥದ್ದು. ನಾನು ಈ ಅಂಶಗಳಲ್ಲಿ ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ನಮ್ಮ ರಾಧಾಕೃಷ್ಣರಲ್ಲಿ ಇದ್ದಾರೆ, ಎಲ್ಲ ರೆಕಾರ್ಡ್ ಮಾಡ್ತಾ ಇದ್ದಾರೆ. ಇವತ್ತು ಏಳನೇ ತರಗತಿ ಮಗು ಗೌರ್ಮೆಂಟ್ ಹೈಯರ್ ಪ್ರೈಮರಿ ಸ್ಕೂಲ್ ಇಂಗ್ಲೀಷಲ್ಲಿ ಬರೆಯೋಕ್ಕಾಗ್ತಾ ಇಲ್ಲ. ಅವರಪ್ಪ ಕೇಳ್ತಾ ಇದ್ದಾರೆ, ನನ್ನ ಹೆಸರು ಇಂಗ್ಲೀಷಲ್ಲಿ ಬರೆಯೋ ಅಂತ, ಇಂಗ್ಲೀಷಲ್ಲಿ ಬರೆಯೋಕ್ಕಾಗ್ತಾ ಇಲ್ಲ. ಎಲ್ಲೆಲ್ಲಿ ಲೋಪದೋಷ ಆಗ್ತದೆ ಗೊತ್ತಿದೆಯಾ? ಅದಕ್ಕೋಸ್ಕರ ನಾನು ಯಾಕೆ ಅಂಶಗಳೆಲ್ಲ ಹೇಳ್ತಾ ಇರುವಂಥದ್ದು, ಇವತ್ತು ಸಾವಿತ್ರಿಬಾಯಿ ಫುಲೆ ಶೈಕ್ಷಣಿಕ ಕ್ಷೇತ್ರಕ್ಕೆ ತಮ್ಮ ಜೀವಮಾನವನ್ನು, ತಮ್ಮ ಹಣವನ್ನು ಅಡ ಇಟ್ಟು ಮಕ್ಕಳು, ಹೆಣ್ಣುಮಕ್ಕಳ ಪೋಷಣೆಗೆ ಒಂದು ಉತ್ತಮವಾದ ಕಾರ್ಯವನ್ನು ಮಾಡಿದ್ರು. ಆ ಉತ್ತಮವಾದ ಕಾರ್ಯ ತಮ್ಮಿಂದಲೂ ಬರಬೇಕಾಗಿದೆ. ನಾವು ನಿಮ್ಮಿಂದ ನಿರೀಕ್ಷೆ ಮಾಡ್ತಾ ಇದ್ದೀವಿ. 60 ವರ್ಷ ಇದ್ಮೇಲೆ ನಾವು ಎಲ್ಲಿರ್ತೀವೋ ಏನಿರ್ತೀವೋ ಗೊತ್ತಿಲ್ಲ, ಅಥವಾ ಚೆನ್ನಾಗಿರ್ತೀವೋ ಅನ್ನೋದು ಗೊತ್ತಿಲ್ಲ, ಅಥವಾ ನಾವು ಇರ್ತೀವೋ ಇಲ್ವೋ ಅನ್ನೋದು ಗೊತ್ತಿಲ್ಲ. ಇದೆಲ್ಲನೂ ಕೂಡ ಯೋಚನೆ ಮಾಡಬೇಕಾಗಿದೆ. ಇವತ್ತು ಟೆಕ್ಸ್ಟ್ ಬುಕ್ ಇದೆ, ಟೆಕ್ಸ್ಟ್ ಬುಕ್ಕು ಒಂದಲ್ಲ 10 ಬಾರಿ ಓದೋದಂಥವ್ರು ಯಾರಿದ್ದೀರಿ? ಯಾರೂ ಇಲ್ಲ, ಓದ್ತಾರೆ ನಾವು, ಆಯ್ತಾ? ಮಕ್ಕಳು ಕಲಿಕೆ ಹೇಗಾಗ್ತದೆ ಅಂತಂದ್ರೆ, ನೀವೇ ಹೋಗಿ ನೋಡಿ, ಬೇರೆ ಬೇರೆ ಶಾಲೆಗೆ ಹೋಗಿ ನೋಡಿ ಹೆಂಗಿದೆ ಅಂತ. ನಾವು ಇವತ್ತು ಎಚ್ಚೆತ್ಕೊಳ್ಳಿಲ್ಲ ಅಂತಂದ್ರೆ 98,000 ಇದ್ದಿದ್ದು 75,000 ಇದೆ. ಅಲ್ಲಿಗೆ 20-22 ಸಾವಿರ ಮಕ್ಕಳುಗಳು 40ರಿಂದ ಎಷ್ಟು ಒಂದು 25 40 ಡಿವೈಡ್ ಮಾಡಿ ಎಷ್ಟು ಜನ ಟೀಚರ್ಸು ಕೆಲಸ ಕಳ್ಕೊಳ್ತಾ ಇದ್ದಾರೆ. ನೇಮಕಾತಿ ಮಾಡೋಕ್ಕೆ ಅಂತ ಕ್ಯಾಬಿನೆಟ್ ಡಿಸಿಷನ್ ತಗೊಂಡ್ರೆ ನಮ್ಮ ಪ್ರಿನ್ಸಿಪಾಲ್ ಸೆಕ್ರೆಟರಿ ಹೇಳ್ತಾರೆ, ಕೆಲವು ಶಾಲೆಗಳಲ್ಲಿ ಮಕ್ಕಳ ಸಂಖ್ಯೆ ಕಡಿಮೆ ಇದೆ, ಹೆಚ್ಚುವರಿ ಮಾಡಬೇಕು ಅಂತ ಹೇಳ್ತಾರೆ. ಹೆಚ್ಚುವರಿ ಮಾಡಿದ್ರೆ ಶಿಕ್ಷಕರ ಸಂಖ್ಯೆ ಕಡಿಮೆ ಆಗುತ್ತೆ, ನೇಮಕಾತಿ ಇಲ್ಲ. ನಿಮಗೆ ಮುಗಿಬೇಕಾ ನೇಮಕಾತಿ? ನಿಮಗೆ ಮುಗಿಬೇಕಾ? ನಿಮ್ಮ ತಮ್ಮದಿರು ಬರೋದು ಬೇಡವಾ, ತಂಗಿರು ಬರೋದು ಬೇಡವಾ, ಅಥವಾ ನಿಮ್ಮ ಮಕ್ಕಳು ಬರೋದು ಬೇಡವಾ? ಇದೆಲ್ಲನೂ ಕೂಡ ನಾವು ದಯವಿಟ್ಟು ಇವತ್ತು ಜಸ್ಟ್ 10 ನಿಮಿಷ ಕೂತ್ಕೊಂಡು ಯೋಚನೆ ಮಾಡಿ. ನಾನು ಯಾರು, ನಾನು ಏನು ಮಾಡ್ತಾ ಇದ್ದೀನಿ, ನನ್ನ ಕರ್ತವ್ಯವೇನು, ನನ್ನ ಜವಾಬ್ದಾರಿ ಏನು, ನಾನು ಏನು ಸಾಧನೆ ಮಾಡ್ತಾ ಇದ್ದೀನಿ, ಪರಿವರ್ತನೆ ಮಾಡ್ತಾ ಇದ್ದೀನಿ ಅಂತ ಅನ್ನೋದು ಒಂದೇ ಒಂದು 10 ನಿಮಿಷ ಕೂತ್ಕೊಂಡು ದಯವಿಟ್ಟು ಯೋಚನೆ ಮಾಡಿದ್ರೆ ನಮ್ಮ ಇಲಾಖೆನ ಉಳಿಸ್ಕೊಳ್ಬೋದು. ಇವತ್ತು 75,000 ಇದೆ, 76,000 ಇದೆ. ನೆಕ್ಸ್ಟ್ ಇಯರ್ಗೆ 50,000 ಬಂದರೆ ಏನು ಮಾಡ್ತೀರಾ? ಏನು ಮಾಡ್ತೀರಾ ಹೇಳಿ? ಇವತ್ತು ಸಕಲೇಶ್ಪುರದಲ್ಲಿ 25% ಖಾಲಿ ಹುದ್ದೆ ಇದೆ, ತಗೋತಾರೆ, ನೋ ವೇಕೆನ್ಸಿ ಬರ್ತಾ ಇದೆ ಟ್ರಾನ್ಸ್ಫರ್ಸಲ್ಲಿ. ಬೇಲೂರಿಲ್ಲ, ಆಯ್ತಾ? ಅಲ್ಲಿಂದ ಬರಕ್ಕಾಗ್ತಾ, ಟೀಚರ್ಸ್ ಬರಕ್ಕಾಗ್ತಾ ಇಲ್ಲ. 10 ವರ್ಷ ಕೆಲಸ ಮಾಡಿದ್ರೆ, 15 ವರ್ಷ ಕೆಲಸ ಮಾಡಿದ್ರೆ ಬರಕ್ಕಾಗ್ತಾ ಇಲ್ಲ ಅವರು, ಈ ಕಡೆ ಬರಕ್ಕಾಗ್ತಾ ಇಲ್ಲ. ನೀವು ಒಳ್ಳೆ ಪ್ಲೇಸಲ್ಲಿ ಇದ್ದೀರಾ, ಅವ್ರು ಮಳೆ ನೆನೀತಾ ಇದ್ದಾರೆ. ಇಲ್ಲೂ ಮಳೆ ಇತ್ತು, ಆಯ್ತು, ಕೊಟ್ವಿ, ರಜೆನೂ ಕೂಡ ಕೊಟ್ವಿ. ಸಮಸ್ಯೆ ಎಷ್ಟಿದೆ ಅಂತಂದ್ರೆ ಅಷ್ಟು ಸುಲಭ ಅಲ್ಲ, ಅಷ್ಟು ಸುಲಭ ಅಲ್ಲ. ನಮ್ಮ ಅಣ್ಣಪ್ಪನವ್ರು ನಾವು ಮಾತಾಡ್ತಾ ಇದ್ವಿ, ಇದಕ್ಕೊಂದು ಏನಾದ್ರು ಪರಿಹಾರ ಮಾಡಬೇಕು. ಪರಿಹಾರ ಏನೂ ಇಲ್ಲ. ನಾವೊಂದು ಆತ್ಮಪೂರ್ವಕವಾಗಿ ನಮ್ಮ ಮನಸ್ಸಿದ್ಧತೆಯಾಗಿ ನಮ್ಮ ನಮ್ಮ ಕೆಲಸಗಳನ್ನ ನಾವು ಮಾಡಿದ್ರೆ ಯಾವುದೇ ಕಾರಣಕ್ಕೂ ತೊಂದರೆ ಆಗಲ್ಲ. ನಿಮಗೆ 10 ವರ್ಷ ಬೇಕಾ, 15 ವರ್ಷ ಬೇಕಾ, 20 ವರ್ಷ ಬೇಕಾ, GPF ಬೇಕಾ, KJD loan ಬೇಕಾ? ನಾನು ವಿತಿನ್ 2 ಡೇಸಲ್ಲಿ ಮಾಡ್ತೇನೆ. ನಮ್ಮ ಕಚೇರಿಯಲ್ಲಿ ವಿತಿನ್ 2 ಡೇಸಲ್ಲೇ ಫೈಲ್ಗಳೆಲ್ಲ ಮೂವ್ಮೆಂಟ್ ಆಗ್ತಾ ಇದೆ. ಗೊತ್ತಿದೆ ನಿಮಗೆ? ಗೊತ್ತಿದೆ ನೋಡಿ, ಕೇಳಿ. ನಿಮ್ಗೆ ಏನೇನು ಸಮಸ್ಯೆ ಇದ್ರು ಫೋನ್ ಮಾಡಿ, ಕ್ಲಿಯರ್ ಮಾಡ್ಕೊಟ್ಬಿಡ್ತೀನಿ. ನೀವು ಏನು ತಲೆ ಕೆಡಿಸ್ಕೊಳಕ್ಕೂ ಬೇಡ, ಏನು ಬೇಡ, ಆಯ್ತಾ? ಇವತ್ತು ನಿಮ್ಗೆಲ್ಲ ಸೌಲಭ್ಯ ಕೊಡ್ತಾ ಇದ್ವಿ. ಇಲಾಖೆ ಒಳ್ಳೆ ಚೆನ್ನಾಗಿ ನಮ್ಮನ್ನು ನೋಡ್ಕೋತಾ ಇದೆ, ಪರಿಪೂರ್ಣತೆ ನೋಡ್ಕೋತಾ ಇದೆ. ಪರಿಪೂರ್ಣತೆಯನ್ನು ವರ್ಡ್ಸ್ ಹೇಳ್ತಾ ಇದ್ದೀನಿ ನಾನು. ಪರಿಪೂರ್ಣತೆ ನೋಡ್ಕೊಳ್ತಾ ಇದೆ. ನಿಮ್ಮ ಕುಟುಂಬವನ್ನ ಚೆನ್ನಾಗಿ ನೋಡ್ಕೊತಾ ಇದೆ ಇಲಾಖೆ. ಯಾರಿಗೂ ಕೂಡ ತೊಂದರೆ ಕೊಡ್ತಾರೆ, ನಾವು ಕೂಡ ಯಾರಿಗೂ ತೊಂದರೆ ಕೊಡಬೇಕು ಅಂತ ಮನಸ್ಸಲ್ಲಿಲ್ಲ, ಎಂತೂ ಇಲ್ಲ. ಒಳ್ಳೆ ಕಾರ್ಯ ನಿರ್ವಹಿಸಬೇಕಾಗಿದೆ. ಇವತ್ತು ಒಳ್ಳೆ ದಿವಸ, ಒಳ್ಳೆ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಇವತ್ತು ನೀವು ನಿರ್ಧಾರ ತಗೊಳ್ಬೇಕಾಗಿದೆ.